ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ. ಜೈಲುಗಳನ್ನು ರೆಸಾರ್ಟ್ ಆಗಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳನ್ನು ಹೋಟೆಲ್ ಅನ್ನಾಗಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳ ಕೈದಿಗಳಿಗೆ ಎಲ್ಲ ಐಷಾರಾಮಿ ಜೀವನ ನಡೆಸಿಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
बोलो भारत माता की जय। बोलो भारत माता की जय। ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳನ್ನು ರೆಸಾರ್ಟ್ ಆಗಿ ಮಾಡುತ್ತಿರುವ ಗೃಹ ಸಚಿವರಿಗೆ, ಜೈಲುಗಳನ್ನು ರೆಸಾರ್ಟ್ ಆಗಿ ಮಾರ್ಪಾಡು ಮಾಡುತ್ತಿರುವ ಗೃಹ ಸಚಿವರಿಗೆ, ಒಳ್ಳೆಯ ಅಧಿಕಾರಿಗಳಿಗೆ ಕೆಲಸ ಮಾಡದಿರಲು ಪ್ರೋತ್ಸಾಹಿಸುತ್ತಿರುವ ಪರಮೇಶ್ವರ್ ಅವರಿಗೆ.
ಹೆಂಗ್ ಬರ್ತದೆ ಸರ್? ನೀವು ಆಗಲ್ಲ.
ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಾದಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳನ್ನು ರೆಸಾರ್ಟ್ ಆಗಿ ಮಾರ್ಪಾಡು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಸಮರ್ಥ ಗೃಹ ಮಂತ್ರಿಗೆ, ಅಸಮರ್ಥ ಪರಮೇಶ್ವರ್ ಅವರಿಗೆ, ಅಸಮರ್ಥ ಸಿದ್ದರಾಮಯ್ಯ ಅವರಿಗೆ, ಅಸಮರ್ಥ DK Shivakumar ಅವರಿಗೆ.
ಬಿಜಾಪುರ ಬಗ್ಗೆ ನಾವು 100% ಆಶ್ವಾಸ ಕೊಟ್ಟಿದ್ದೀವಿ. ಆಮೇಲೆ ಉಳಿದು ಆಕ್ಟಿವಿಟೀಸ್ ಬಗ್ಗೆ ನಾವು ಇಲಾಖೆ ಸಮರ್ಥವಾಗಿದೆ, ನಾವು ಅದನ್ನು ಸಮರ್ಥವಾಗಿ ನಿಭಾಯಿಸ್ತೀವಿ. ಯಾವುದೋ ಘಟನೆಗಳು ಆಗಲಾರ್ದಂಗೆ ಸಾರ್ವಜನಿಕ ಶಾಂತಿ ಸುವ್ಯವಸ್ಥೆ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ. ಯಾವುದೋ ಅಂತ ಘಟನೆ ಕಂಡು ಬಂದಿಲ್ಲ. ಏನು ಕಂಡು ಬಂದರೆ ಇಮಿಡಿಯೇಟ್ ಆಗಿ ನಾವು ಕಠಿಣ ಕ್ರಮ ಮಾಡ್ತೀವಿ. ನಾವು ಕೊಟ್ಟಂಥ ಮೆಮೊರಂಡಮನ್ನು ನಮ್ಮ DG ಸಾಹೇಬ್ರ ಆಫೀಸಿಗೆ ಕಳಿಸಿ ಸೂಕ್ತ ಕ್ರಮಕ್ಕಾಗಿ ಕಳಿಸ್ಕೊಡ್ತೀವಿ. Thank you.
Thank you sir, thank you.
ಸರ್ಕಾರಕ್ಕೆ, ಪರಮೇಶ್ವರ್ಗೆ,
ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ, ಭ್ರಷ್ಟ ಪರಮೇಶ್ವರ್ಗೆ. ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಮತಾಂಧರನ್ನು ಪೋಷಿಸುತ್ತಿರುವ
ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಇವತ್ತು ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಯಾಕೆ ಮುತ್ತಿಗೆ ಹಾಕಿವಿ ಅಂದ್ರೆ, ಮೊನ್ನೆ ದಿವಸ ಬೆಂಗಳೂರಿನ ಪರಪ್ಪನ ಆಗ್ರಹದಲ್ಲಿ ಏನ ಸಾದಿಕ್ ಎಂಬ ಉಗ್ರಗಾಮಿ ಇರ್ಬೋದು ಅಥವಾ ಉಮೇಶ್ ರೆಡ್ಡಿ ವಿಕೃತ ಕಾಮಿ, ಈ ರೀತಿ ಜೈಲಿನಲ್ಲಿರುವಂಥ ಕೈದಿಗಳಿಗೆ ರಾಜ್ಯಾತೀತವಾಗಿ ಮೊಬೈಲ್ಗಳಿರ್ಬೋದು, ಟಿವಿಗಳಿರ್ಬೋದು, ಈ ರೀತಿ ವಿಡಿಯೋಗಳು ವೈರಲ್ ಆಗಿದಾವೆ. ಸಾಮಾಜಿಕ ಜಾಲತಾಣದಲ್ಲೆಲ್ಲ ನೋಡ್ತಾ ಇದ್ದೇವೆ. ಯಾಕಂದ್ರೆ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಹತ್ರನೇ ಮೊಬೈಲ್ ಐತಿ ಅಂದ್ರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗೈತಿ, ನಮ್ಮ ಗೃಹ ಮಂತ್ರಿಗಳು ಸಮರ್ಥರಿದ್ದಾರೋ ಅಸಮರ್ಥರಿದ್ದಾರೋ ಅನ್ನೋದು ಪ್ರಶ್ನೆ ಉದ್ಭವ ಆಗ್ತೈತಿ. ಕೂಡಲೇ ಅದೇ ರೀತಿ ಮೊನ್ನೆಯೂ ಕೂಡ ಅನೇಕ 15 ವರ್ಷಗಳಿಂದ ವಿಜಯಪುರ ನಗರದಲ್ಲಿ ಕಣ್ಮರೆಸ್ಕೊಂಡಂತ ಒಬ್ಬ ಉಗ್ರವಾದಿಗಳನ್ನು 15 ವರ್ಷಗಳ ನಂತರ ಬಂಧಿಸಿದ್ದು ನಮಗೆಲ್ಲ ಗೊತ್ತಿದೆ. ಅದಕ್ಕೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ. ಏನು ಜೈಲಿನಲ್ಲಿ ಇರುವಂತಹ ಕೈದಿಗಳೇ ಜೈಲ್ ಐತೋ ಅಥವಾ ರೆಸಾರ್ಟ್ ಐತೋ ಅನ್ನೋದು ಪ್ರಶ್ನೆ ಉದ್ಭವ ಆಗಿದೆ. ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ಈ ರೀತಿ ಮತ್ತೊಮ್ಮೆ ಈ ರೀತಿ ಕೃತ್ಯಗಳಾಗದಂತೆ, ಈ ರೀತಿ ಘಟನೆಗಳು ಮರುಕಳಿಸದಂತೆ ನಿಗಾ ವಹಿಸಬೇಕಂತೇಳಿ ರಾಜ್ಯ ಸರ್ಕಾರ ನಾನು ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತೇನೆ. ಶಿವರುದ್ರ ಬಾಗಲಕೋಟ ಮಹಾನಗರ ಪಾಲಿಕೆ ಸದಸ್ಯ.
ಕೃತ್ಯ ನಡೆದಿದೆ, ತಮಗೆಲ್ಲ ಗೊತ್ತಿರ್ಬೋದು, ತಮ್ಮ ಮೀಡಿಯಾ ಮುಖಾಂತರನೇ ನಮ್ಗೆ ಗೊತ್ತಾಗಿದೆ. ಅದು ಏನಪ್ಪಾ ಅಂತಂದ್ರೆ ಜೈಲುಗಳು ರೆಸಾರ್ಟ್ ಆಗಿ ಕನ್ವರ್ಟ್ ಆಗತ್ತವೆ ಇವತ್ತಿನ ದಿವಸ. ರೆಸಾರ್ಟ್ ಅನ್ಬೋದು, ಅದಕ್ಕೆ ಪಬ್ ಡ್ಯಾನ್ಸ್ ಅನ್ಬೋದು, ಏನೇ ಇರ್ಬೋದು. ನಿನ್ನೆ ಆಗಿರ್ತಕ್ಕಂಥ ಬಾಂಬ್ ಬ್ಲಾಸ್ಟಿಗೂ ಇವ್ರದೇ ಇಲ್ಲಿಂದ ಸಹಕಾರ ಇರಂಗಿಲ್ಲ ಅಂತಂದು ಏನು ಗ್ಯಾರಂಟಿ? ಅದಕ್ಕೆ ಅಲ್ಲಿ ಅವರಿಗೆ ಎಲ್ಲಾನು ಲ್ಯಾಪ್ಟಾಪ್, ಮೊಬೈಲ್, ಉಗ್ರರಿಗೆ, ರೇಪಿಸ್ಟ್ಗಳಿಗೆ ಇಂಥ ಕೃತ್ಯಗಳು ಮಾಡಕ್ಕೆ ಅವ್ರಿಗೆ ಎಲ್ಲಾನು ಸಹಕರಿಸ್ತದೆ ಸರ್ಕಾರ. ಅದಕ್ಕೆ ನಾವು ಇವತ್ತು ಯುವ ಮೋರ್ಚಾ ವತಿಯಿಂದ ನಮ್ಮ SP ಅವರಿಗೆ ಮನವಿ ನೀಡ್ಲಾಕ ಬಂದಿದ್ದೀವಿ. ಯಾಕಪ್ಪ ಅಂದ್ರೆ ಹಿಂದಿನ ಇತಿಹಾಸ ತೆಗೆದು ನೋಡಿದಾಗ ನಮ್ಮ ವಿಜಯಪುರ ಜಿಲ್ಲೆ ಒಳಗಡೆ ಸಾಕಷ್ಟು ಭಯೋತ್ಪಾದನೆ ಘಟನೆಗಳಾಗುವಂಥ ಸಹಕರಿಸುವಂಥ ಎಲ್ಲ ಕೈದಿಗಳು ಇಲ್ಲಿ ಬಂದು ಹೋಗಿದ್ದಾರೆ, ಇಲ್ಲಿ ಅದಾರ. ಅದಕ್ಕೆ ಇದು ನಮ್ಮದು ಭಾಳ ಒಂದು ಬ್ಯಾಡ್ ಲಕ್ ಅನ್ಕೋಬೇಕು. ಮುಂದಿನ ದಿನದೊಳಗೆ ಈ ಒಂದು ಯಾವುದೂ ಇಂಥ ಕೃತ್ಯ ಆಗಬಾರ್ದು ಅಂತ ಖಂಡಿಸಿ ಇವತ್ತಿನ ದಿವಸ ನಮ್ಮ ಪದಾಧಿಕಾರಿಗಳು, ನಮ್ಮ ಎಲ್ಲ ಹಿರಿಯರ ಜೊತೆಗೆ ಬಂದು SP ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಅದೇ ಮುಖಾಂತರ ನಾವು ನಮ್ಮ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಈ ಕೃತ್ಯವನ್ನು ಕೂಡಲೇ ಎಚ್ಚೆತ್ಕೊಂಡು ಅವರಿಗೆಲ್ಲಾನು ಸರ್ಕಾರ ಬಂದ್ ಮಾಡಬೇಕು, ದೇಶದ ವಿರೋಧ ಚಟುವಟಿಕೆಗಳಿಗೆ ಬೆಂಬಲಿಸಿ ನಿಂದ್ರಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಶ್ರೀಧರ್ ಬಿಜೆಪಿ, ಹಿಂದಿನ ನಿಕಟಪೂರ್ವ ಜಿಲ್ಲಾ ಉಪಾಧ್ಯಕ್ಷ, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ.